ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇಂದಿನ ಸಂಚಿಕೆಗಳಲ್ಲಿ ದೃಷ್ಟಿದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲೂ ಸಹ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿಸ್ತಿದ್ದೇನೆ. ಯಾವ ಮಕ್ಕಳು ತುಂಬ ಅಳ್ತಕ್ಕಂಥದ್ದು, ಹಠ ಮಾಡೋದು ಮಾಡಿದಾಗ ತಾಯಂದರು ಆ ಹಠ ಮಾಡ್ತಕ್ಕಂಥ ಮಕ್ಕಳನ್ನು ಸಂಜೆಯ ಟೈಮು ಅಂಗಿ ತೆಗೆದುಬಿಟ್ಟು ಆ ಮಗುವನ್ನು ಮುಖ ಕೆಳಗಡೆ ಮಾಡಿ ಬೋರಲು ಮಲಗಿಸ್ಕೋಬೇಕಾಗುತ್ತೆ. ಆ ಬೋರಲು ಮಲಗಿಸತಕ್ಕಂಥ ಮಗುವಿನ ಮೇಲೆ ಒಂದು ಬಟ್ಲಲ್ಲಿ ಮಜ್ಜಿಗೆ ಅಥವಾ ಮೊಸರನ್ನು ತೆಗೆದುಕೊಂಡು ತಲೆಯಿಂದ ಪಾದದವರೆಗೆ ಮೂರು ಸಲ ನಿವಳಿಸ್ಬಿಟ್ಟು ಅದನ್ನು ಆಚೆ ಕಡೆ ಚೆಲ್ತಕ್ಕಂಥದ್ರಿಂದಲೂ ದೃಷ್ಟಿದೋಷ ನಿವಾರಣೆಗೆ ಅವಕಾಶಗಳು ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಅದೇ ರೀತಿ ಅನ್ನದಿಂದಲೂ ಸಹ ದೃಷ್ಟಿಯನ್ನು ತೆಗಿತಾರೆ. ಸಂಜೆ ಟೈಮು ಒಂದು ಅಡಿಕೆ ಪಟ್ಟೆಯಲ್ಲಿ ಅನ್ನವನ್ನು ಹಾಕಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಯಾರಿಗೆ ದೃಷ್ಟಿದೋಷ ತಾಗಿದೆ ಅಂತ ಹೇಳಿ ಅಂದ್ಕೊಂಡಿರ್ತೀರೋ ಅಂಥ ವ್ಯಕ್ತಿಗೆ ಎಡಗಡೆ ಮೂರು ಸಲ, ಬಲಗಡೆ ಮೂರು ಸಲ, ಎದುರಿಗೆ ಮೂರು ಸಲ ನಿವಳಿಸ್ಬಿಟ್ಟು ಆ ಅನ್ನದ ತಟ್ಟೆಯನ್ನು ಮೂರು ದಾರಿ ಕೂಡುವ ಕಡೆ ಹಾಕಿ ಬರಬೇಕಾಗುತ್ತೆ. ಆ ಅನ್ನವನ್ನು ಬೇರೆ ಯಾರು ಆ ಕುಟುಂಬದವರು ತುಳಿಬಾರ್ದು. ಸೊ ಈ ರೀತಿ ಮಾಡೋದ್ರಿಂದಲೂ ಆ ವ್ಯಕ್ತಿಗೆ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತೇಳಿ ಉಲ್ಲೇಖ ಇದೆ. ಇನ್ನು ಮಣ್ಣಿನಿಂದಲೂ ಕೆರೆ ದಡದ ಮಣ್ಣು ಆಗಿರ್ಬೋದು ಅಥವಾ ಕೊಳ ಅಥವಾ ನದಿಯ ಮಣ್ಣಿನಿಂದಲೂ ಇದೇ ರೀತಿ ದೃಷ್ಟಿದೋಷ ತಾಗಿರ್ತಕ್ಕಂಥ ವ್ಯಕ್ತಿಗೆ ದೃಷ್ಟಿದೋಷವನ್ನು ಅದೇ ರೀತಿ ಎಡಭಾಗ, ಬಲಭಾಗ ಮತ್ತು ಎದುರು ಭಾಗ ಮೂರು ಮೂರು ಸಲ ನಿವಳಿಸ್ಬಿಟ್ಟು ಆಚೆ ಬಿಸಾಡ್ತಕ್ಕಂಥದ್ದು ಸಹ ಉಂಟು. ಇನ್ನು ವಿಶೇಷವಾಗಿ ಆ ವ್ಯಕ್ತಿಗೆ ಬಟ್ಟಿ ಬಿದ್ದಂಗಾಗಿದ್ದರೆ, ಊಟ ತಿಂಡಿ ಸೇರೋದಿಲ್ಲ, ತುಂಬ ಹೊಟ್ಟೆ ಹಿಡ್ದಂಗೆಲ್ಲ ಆಗ್ತಿದ್ರೆ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಅದರ ಮಧ್ಯದಲ್ಲಿ ಒಂದು ಸಗಣಿಯ ಮುದ್ದೆಯನ್ನು ಇಟ್ಬಿಟ್ಟು ನಂತರ ಆ ಸಗಣಿಯ ಮಧ್ಯದಲ್ಲಿ ಒಂದು ಮೇಣದ ಬತ್ತಿಯನ್ನು ಹಚ್ಬಿಟ್ಟು ಆ ಮೇಣದ ಬತ್ತಿಯನ್ನು ಆ ದೃಷ್ಟಿದೋಷ ತಾಗಿರ್ತಕ್ಕಂಥ ವ್ಯಕ್ತಿಗೆ ನೋಡಲಿಕ್ಕೆ ಹೇಳಿ, ಅನಂತರ ನಿಮ್ಮ ಕೈಲಿ ಏನು ತಾಮ್ರದ ಚೆಂಬಿರ್ತದೋ ಆ ಚೆಂಬನ್ನು ಆ ಮೇಣದ ಬತ್ತಿಯ ಮೇಲೆ ಬೋರ್ಲಾಗಿ ಹಾಕಿದಾಗ ಆ ತಟ್ಟೆಯಲ್ಲಿದ್ದಂಥ ನೀರು ಚೆಂಬಿನೊಳಗೆ ತುಂಬಿಕೊಳ್ತದೆ. ಆಗ ದೃಷ್ಟಿ ತಾಗಿರ್ತಕ್ಕಂಥ ವ್ಯಕ್ತಿ ಎಡಗಾಲಿಂದ ಆ ಚೆಂಬನ್ನು ಒದ್ದಾಗ ಆ ಚೆಂಬಿನಲ್ಲಿರ್ತಕ್ಕಂಥ ನೀರು ಹೊರಗಡೆ ಚೆಲ್ಲದೆ ಇರಿದ್ರೆ ಆಗಲೂ ಸಹ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತೇಳಿ ಉಲ್ಲೇಖ ಇದೆ. ಈ ರೀತಿಯೂ ಸಹ ದೃಷ್ಟಿದೋಷಕ್ಕೆ ಪರಿಹಾರ ಮಾಡ್ಕೋಬೋದು. ಇನ್ನು ತೆಂಗಿನಕಾಯಿಂದಲೂ ಸಹ ದೃಷ್ಟಿದೋಷವನ್ನು ತೆಗಿತಾರೆ. ಯಾರಿಗೆ ದೃಷ್ಟಿದೋಷ ತಾಗಿರ್ತದೋ ಅಂತಹ ವ್ಯಕ್ತಿಯನ್ನು ಮನೆಯ ಎದುರುಗಡೆ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಸೋದು ಅಥವಾ ನಿಲ್ಲಿಸೋದು ಮಾಡಿ ಎಡಗಡೆ ಮೂರು ಸಲ, ಬಲಗಡೆ ಮೂರು ಸಲ ಮತ್ತು ಎದುರುಗಡೆ ಮೂರು ಸಲ ನಿವಳಿಸ್ಬಿಟ್ಟು ದೃಷ್ಟಿ ತೆಗೆಯೋದ್ರಿಂದಲೂ ದೃಷ್ಟಿದೋಷ ನಿವಾರಣೆ ಆಗ್ತದೆ. ಇಷ್ಟು ಮಕ್ಕಳಿಗೆ ಮತ್ತು ವ್ಯಕ್ತಿಗಳಿಗೆ ದೃಷ್ಟಿದೋಷ ತಾಗ್ದಕ್ಕಂತ ಮಾಡ್ತಕ್ಕಂಥ ಪರಿಹಾರಗಳು. ಇನ್ನು ವಿಶೇಷವಾಗಿ ನಿಮ್ಮ ಕಚೇರಿ, ಅಂಗಡಿ ಮುಂಗಟ್ಟುಗಳಿಗೆ ತೊಂದರೆ ಆದಾಗ ಪ್ರತಿ ಶುಕ್ರವಾರದ ದಿನ ಅದನ್ನೆಲ್ಲ ಶುದ್ಧಿ ಮಾಡಿ ಮನೆ ದೇವರಿಗೆ ದೀಪ ಹಚ್ಚಿ ಕರ್ಪೂರ ಹಚ್ಚೋದ್ರಿಂದಲೂ ಆ ದೃಷ್ಟಿ ದೋಷದ ನೆಗೆಟಿವ್ ವೈಬ್ರೇಷನ್ ನಿವಾರಣೆ ಆಗ್ತದೆ. ಇನ್ನು ಕೆಲವರು ಕಣ್ದೃಷ್ಟಿ ಗಣಪತಿಯ ಫೋಟೋವನ್ನು ಅಂಗಡಿ ಅಥವಾ ಮನೆ ಅಥವಾ ಕಚೇರಿಗಳಿಗೆ ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ಹಾಗೂ ವಿಶೇಷವಾಗಿ ಆ ಮನೆಗೆ ಗೋಮೂತ್ರದ ಪ್ರೋಕ್ಷಣೆ, ಅರಿಶಿಣದ ನೀರಿನ ಪ್ರೋಕ್ಷಣೆ, ದೇವರ ತೀರ್ಥದ ತುಳಸಿ ತೀರ್ಥದ ಪ್ರೋಕ್ಷಣೆ ಮಾಡೋದ್ರಿಂದಲೂ ಆ ನೆಗೆಟಿವ್ ವೈಬ್ರೇಷನ್ನ ಕಂಟ್ರೋಲ್ ಮಾಡಲಿಕ್ಕೆ ಅವಕಾಶಗಳು ಜಾಸ್ತಿಯಾಗಿ ಇರ್ತದೆ. ಇನ್ನು ಕೆಲವೊಂದು ಕಡೆ ಈ ವಿಜಯದಶಮಿ ಅಥವಾ ಆಯುಧ ಪೂಜೆ ಅಥವಾ ದೀಪಾವಳಿಗಳ ಸಂದರ್ಭದಲ್ಲಿ ಬೂದ ಕುಂಬಳಕಾಯನ್ನು ಪೂಜೆ ಮಾಡಿ ಅದರೊಳಗಡೆ ಅರಿಶಿನ ಕುಂಕುಮ ಮತ್ತು ಚಿಲ್ಲರೆ ಕಾಸುಗಳನ್ನು ಹಾಕಿ ಅಂಗಡಿ ಅಥವಾ ಹೋಟೆಲ್ ಅಥವಾ ಗ್ಯಾರೇಜ್ ಇತ್ಯಾದಿಗಳ ಮುಂದೆ ಮೂರು ಮೂರು ಸಲ, ಎಡಗಡೆ ಮೂರು ಸಲ, ಬಲಗಡೆ ಮೂರು ಸಲ, ಎದುರಿಗೆ ಮೂರು ಸಲ ನಿವಳಿಸಿ ಈಡ್ಗಾಯಿ ಹೊಡೆದು ಆ ಕಡೆ ಒಂದು ಹೋಳು ಈ ಕಡೆ ಒಂದು ಹೋಳನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯವೂ ಇದೆ. ನಿಮಗೆ ಯಾವ್ಯಾವ ರೀತಿ ಅನುಕೂಲಗಳಿದೆಯೋ, ಯಾವ್ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ಮನಸ್ಸಿರ್ತದೋ ಆಯಾಯ ರೀತಿಯಾಗಿ ಈ ದೃಷ್ಟಿದೋಷಕ್ಕೆ ನೀವು ಪರಿಹಾರಗಳನ್ನು ಮಾಡ್ಕೋಬೋದು. ಇನ್ನು ವಿಶೇಷವಾಗಿ ಕೆಲವರು ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಕೊಡೋದ್ರಿಂದಲೂ ದುರ್ಗಾದೇವಿ, ಚೌಡೇಶ್ವರಿ, ಮಾರುತಿ ದೇವ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದ್ರಿಂದಲೂ ಇದರ ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.